ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಆಯ್ತು, ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೇನು ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ನಮ್ಗೇನು ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
ಸರ್ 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 ಸರ್
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೇನು ಮುಖ್ಯಮಂತ್ರಿ.
ಏ ನಿಮ್ಗೆ ಏನ್ರಿ ಮಾರ್ರೆ ಅವ್ರ ಅರೆ
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ
ಹಲೋ
ಆಯ್ತು, ಈ ಅಧಿವೇಶನ ನಡೆಸಬೇಕಲ್ಲ ಈಗ.
ಪೈಪೋಟಿ ನಡೀತಿದೆ ಅಲ್ಲಿ.
ನಿಮಿಷ
ಸುನೀಲಣ್ಣ, ಇಲ್ಲಿ ಮುಂದೆ ಬರ್ಲಿಕ್ಕ,
ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರ ಮಂಡಿಸಿ.
ಇಲ್ಲಿ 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 ಮುಂದೆ ಬರ್ಲಿಕ್ಕೆ ಅಲ್ಲಿ ಪೈಪೋಟಿ ನಡೆದಿದೆ ಅಧ್ಯಕ್ಷರೇ.
ಪ್ರಿಯಾಂಕಾ ಪ್ರಿಯಾಂಕಾ ಅವರೇ, ಒಂದೇ ನಿಮಿಷ.
ಗೃಹ ಸಚಿವರು ತಾವು ಮಂಡಿಸಿ, ಮಂಡಿಸಿ.
ನಮ್ಗೇನು ಮಾನ್ಯ ಸಿದ್ ಅ- ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ಪರಮೇಶ್ವರ್
ಯಾರು
ನಮ್ಮಲ್ಲಿ ಯಾರಾದ್ರೂ
ಅವರು, ಒಂದೇ
ಮಾತಾಡಬೇಡಿ. ಲಾಸ್ಟ್
ಮುಖ್ಯಮಂತ್ರಿ ಆಗ್ತಾರೆ,
ನಿಮಿಷ
ರವಿ,
ನಿಮ್ದೇನ್ ಪ್ರಾಬ್ಲಮ್?
ಅಧ್ಯಕ್ಷರೇ, ನಮ್ಗೇನು ಬೇಜಾರಿಲ್ಲ.
ಅಜಯ್.
ಅವರೇ ಪದ ನಾನೇ ಹೇಳಿದ್ದೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು, ಬೇರೆ ಬೇರೆ ಸುದ್ದಿ ಬರ್ತಾ ಇತ್ತು.
ಆಯ್ತು,
ನಮ್ಮಲ್ಲಿ ಯಾರಾದ್ರೂ ಆಗ್ತಾರೆ, ನಿಮ್ದೇನ್ ಪ್ರಾಬ್ಲಮ್?
ನಾನು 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 ಅಧ್ಯಕ್ಷ ಒಂದು ಪುಸ್ತಕ ಬರೆಯೋಣ ಅಂತ ಇದ್ದೀನಿ. ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ, ಚಾಣಕ್ಯನ ತಂತ್ರಗಾರಿಕೆ ಅಂತ.
ಚಾಣಕ್ಯ
ನಾನು ಒಂದು ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಇದ್ದೀನಿ.
ಬರೀರಿ, ನಾಳೆ ಬರೀರಿ.
ಒಂದ್ ಸಣ್ಣ ಅಲ್ಲ, ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಅದರಲ್ಲಿ ಒಂದು ಸನ್ನಿವೇಶ ಬರ್ತತೆ ಅಧ್ಯಕ್ಷರೇ, ಚಾಣಕ್ಯ ಇದರಲ್ಲಿ ಒಂದು ಒಂದು ಇರುವೆ ಒಂದು ಇರುವೆ
ಅಲ್ಲ, ಬರೀ ತೊಂದರೆ ಇಲ್ಲ. ಹಾಗೇನೆ.
ನಾರಾಯಣ್,
ಒಂದು ಇರುವೆ ಅಧ್ಯಕ್ಷರೇ, ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತಂತೆ ಯೋಚನೆ.
ಆಯ್ತು
ಅದು ಹೋಗ್ಬೇಕಂದ್ರೆ ಎಷ್ಟು ಜನ್ಮಗಳು ಬೇಕು, ಹೋಗಕ್ಕಾಗಲ್ಲ.
ಆಯ್ತು, ಲಿಖಿತ ಮೂಲಕ ಉತ್ತರ ಪ್ರಶ್ನೆ
ರೇ
ಅದೇನ್
ಕೊಡಿ.
ಅಶೋಕರೇ, ಅಧ್ಯಕ್ಷರೇ, ನಮ್ಮನೆ ವ್ಯವಹಾರ ನಿಮ್ಗೆ ಯಾಕೆ?
ಮಾಡ್ತೈತೆ ಆ ಇರುವೆ, ಯಾರ್ದೋ ಜೋಬಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ. ಡೆಲ್ಲಿಗೆ ಹೋಗೋ ಜೋಬಲ್ಲಿ
ಆಯ್ತು
ಆ
ಸೇರ್ಕೊಂಡ್ಬಿಟ್ಟೆ
ಸಚಿವರೇ,
ಇರುವೆ ಡೆಲ್ಲಿಗೆ ರೀಚ್ ಆದ್ಮೇಲೆ ಇದು ಮಾತಾಡೋಣ.
ಸೀದಾ ಡೆಲ್ಲಿಗೆ ಹೋಗ್ತಾರೆ. ನಮ್ಮನೆ ಪ್ರಾಬ್ಲಮ್ ನಿಮ್ಗೆ ಯಾಕೆ?
ಈಗ ಅಧಿವೇಶನ ಮುಂದುವರಿಸಿ,
ಸಿದ್ದರಾಮಯ್ಯನವರು
ರೇ, ನಿಮ್ಮದನ್ನ
ಅಧ್ಯಕ್ಷ, ಈಗ
ಕಲಾಪ ಮುಂದುವರಿಸಿ.
ನೋಡ್ಕೊಳ್ರಿ, ನಮ್ಮನೆ ವ್ಯವಹಾರ ನಿಮ್ಗೆ ಯಾಕೆ ಬೇಕು?
ನೋಡಿ, ಫಸ್ಟ್ ಟೈಮ್ ಇಲ್ಲ
ಇರುವೆ ಡೆಲ್ಲಿಗೆ ಮುಟ್ಲಿ ಅಧ್ಯಕ್ಷರೇ, ಇರುವೆ ಡೆಲ್ಲಿಗೆ ಮುಟ್ಲಿ, ಆಮೇಲೆ ಅದು ಮಾತಾಡೋಣ.
ಡಿ ಕೆ ಶಿವಕುಮಾರ್ ಅವರು ಜೋಬ್ ಇಲ್ದಿದ್ದ ಕಡೆ ಹೋಗಿದ್ದಾರೆ. ಜೋಬ್ ಇಲ್ದಿದ್ದ ಕಡೆ ಅವ್ರ ಪರವಾಗಿ
ಹೇಳ್ರಿ ಪಾಟೀಲ್ರೆ.
ಈಗ ಕಲಾಪ ಮುಂದುವರಿಸಿ ದಯವಿಟ್ಟು.
ನಿಂತಿದ್ದಾರೆ, ಗೊತ್ತಾಯ್ತಲ್ಲ ಯಾರು?
ಈಗ ನಮ್ಗೆ ಆ ಕಲಾ ಮುಂದುವರ್ಸ್ಬೇಕಲ್ಲ.
ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾ- ಅವ್ರ ಜೊತೆ ಹೋಗಿದ್ದಾರೆ.
ಆಯ್ತು ಸ್ವಾಮಿ ಸರ್, ಬಹಳ ಹೆವಿ ಅಜೆಂಡಾ ಇದೆ,
ಅವ್ರು ಸೀದಾ ರಾಹುಲ್ ಗಾಂಧಿ ಜೋಬಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಆಯ್ತು, ಯಾಕೆ ಇದೆಲ್ಲ
ದಯವಿಟ್ಟು ಕಲಾಪ
ಅದಕ್ಕೆ ಅವರು ಸೇಫ್ ಆಗಿದ್ದಾರೆ.
ರಾಜ್ಯಕ್ಕೆ ಮಾನ್ಯ
ಮುಂದುವರಿಲಿ ಸರ್. ಈಗ
ಅದಕ್ಕೆ ತಂತ್ರಗಾರಿಕೆ ಮಾಡೋದ್ರಲ್ಲಿ
ಆ ಒಂದು ಬುಕ್ ಬರೀರಿ.
ಆಯ್ತು, ತಾವು ಪುಸ್ತಕ
ಸಿದ್ದರಾಮಯ್ಯನವರು ನಂಬರ್
ಆಯ್ತು,
ಅಣ್ಣ, ತಾವು ಪುಸ್ತಕ ಬರೀರಿ ಅಣ್ಣ, ಆಮೇಲೆ ಮಾತಾಡೋಣ, ಚರ್ಚೆ ಮಾಡೋಣ.
ಒನ್, ಪ್ರಶ್ನೆನೇ ಇಲ್ಲ. ಅದನ್ನೇ ಒಳ್ಳೇದು ಹೇಳಿದ್ರು ಅವ್ರಿಗೆ ಸಹಿಸ್ತಾ ಇಲ್ಲ.
ಫಸ್ಟ್ ಪುಸ್ತಕ ಬರೀರಿ
ಎಸ್,
ಒಳ್ಳೇದು ಹೇಳಿದ್ರು ಪಾಪ, ಒಳ್ಳೆ ಒಳ್ಳೇದು ಹೇಳಿದ್ರು ಅವ್ರ
ಅಣ್ಣ, ನೀವು ಫಸ್ಟ್ ಪುಸ್ತಕ ಬರೆಯೋಣ, ಆಮೇಲೆ ಮಾತಾಡೋಣ.
ಆಯ್ತು ಆಯ್ತು ಅಶೋಕ್ ಅವರೇ, ಬರೀರಿ
ಬಗ್ಗೆ ಒಳ್ಳೇದು ಹೇಳಿದೆ ನಾನು,
ಆಯ್ತು.
ಪುಸ್ತಕ, ಪುಸ್ತಕ ಬರೀರಿ, ನಾವೆಲ್ಲ ಓದೋಣ.
ಅದನ್ನೇ ಸಹಿಸ್ತಾ ಇಲ್ಲ. ಅದರಿಂದ.
ಪಾಟೀಲ್.